ನಿಮ್ಮ ಕಡೆ ಫುಲ್ ಗಿಡನೇ ರಾಶಿ ಅಲ್ಲ.
ತುಂಬಾ ಜನ ಹೇಳ್ತಾ ಇದ್ರು ಪ್ರಮೋಷನ್ ಅಂತ. ಅಂತೂ ಇಂತೂ ಒಂದು ಚಿಕ್ಕ ಅಂಗಡಿನಲ್ಲಿ ಎಳ್ನೀರ್ ಇಟ್ಕೊಂಡು
ಅವರೆಲ್ಲರೂ ನಮ್ಮ ಮನೆಗೆ ಬರ್ಬೇಕೆ?
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಗುರುವಾರ, ಗಂಟೆ ಸುಮಾರು 10:30 ಆಗ್ತಾ ಇದೆ. ವ್ಲಾಗನ್ನು ಇವಾಗ ಶುರು ಮಾಡ್ತಾ ಇದ್ದೀನಿ. ಸ್ವಲ್ಪ ಹೊರಗಡೆ ಹೊರಟಿದ್ದೀನಿ ನಾನು, ಒಂದು ವಿಡಿಯೋ ಮಾಡ್ಲಿಕ್ಕಿದೆ, ಆ ಕೆಲಸದ ಮೇಲೆ ಹೊರಟಿದ್ದೀನಿ. ಆ ವ್ಲಾಗು ನೀವು ಮೊದಲಿಗೆ ನೋಡ್ತೀರಿ. ಇವಾಗ ಗಾಡಿಗೆ ಪೆಟ್ರೋಲ್ ಎಲ್ಲ ಹಾಕ್ಸ್ಕೊಂಡ್ವಿ, ಗ್ಯಾಸ್ ಮುಗ್ದು ಹೋಗಿತ್ತು. ವಿಡಿಯೋ ಮುಗಿಸ್ಕೊಂಡು ಹಾಗೆ ಅಲ್ಲಿಂದ ಕುಮಟಾಕ್ ಹೋಗ್ಬಿಟ್ಟು ಗಾಡಿಗೆ ಗ್ಯಾಸ್ ಹಾಕ್ಸ್ಕೊಳ್ಳೋಣ ಅಂತ. ಪೆಟ್ರೋಲ್ ಮೇಲೆ ಗಾಡಿನ ಓಡಿಸಿದ್ರೆ ಜಾಸ್ತಿ ಮೈಲೇಜ್ ಕೊಡೋದಿಲ್ಲ ಅಲ್ವಾ ರೀ?
ಹ್ಮ್.
ನಮಗೆ ಗ್ಯಾಸ್ ಒಮ್ಮೆ ಟ್ಯಾಂಕನ್ನು ಫುಲ್ ಮಾಡಿಸಿಟ್ಬಿಟ್ರೆ ಅಂದರೆ ತುಂಬ ದಿನ ಬರ್ತದೆ ಅಂತ ಅನ್ಸತ್ತೆ. ಹಾಗಾಗಿ ಇಲ್ಲೆಲ್ಲೂ ಕೂಡ ಗ್ಯಾಸ್ ಬಂಕ್ ಇಲ್ಲ, ಕುಮಟಾಕೆನೆ ಹೋಗ್ಬೇಕು. ಆ ಕಡೆ ರೂಟಲ್ಲಿ ಹೋಗ್ಬೇಕಂತಂದ್ರೆ ಭಟ್ಕಳಕ್ಕೆ ಹೋಗ್ಬೇಕು. ಶಿರಾಲಿನಲ್ಲಿ ಇಲ್ಲ ರೀ, ಇಲ್ಲ, ಭಟ್ಕಳ ಹೋಗ್ಬೇಕು.
ಇಲ್ಲ ಇಲ್ಲ.
ಹೊನ್ನಾವರದಲ್ಲಿ ಒಂದು ಗ್ಯಾಸ್ ಬಂಕ್ ಆಗಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ?
ಹ್ಮ್.
10 ಗಂಟೆಗೆ ಹೋಗ್ಬೇಕಾಗಿತ್ತು. ಮನೆ ಕೆಲಸ ಎಲ್ಲ ಒಂದ್ ರೌಂಡ್ ಮುಗಿಸಿ ಹೊರಟಿದ್ದೀನಿ, ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು. ಇತ್ತೀಚೆಗೆ ವಿಡಿಯೋಸ್ ಹಾಕೋದಕ್ಕಾಗ್ತಾ ಇಲ್ಲ ಸರಿಯಾಗಿ, ತುಂಬಾ ಗ್ಯಾಪ್ ಆಗ್ತಾ ಇದೆ. ಏನೋ ಒಂಥರ ಮನಸ್ಥಿತಿನೇ ಸರಿಯಾಗಿಲ್ಲ, ತುಂಬಾ ಒಂಥರ ಬೇಜಾರು, ಯಾಕೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ರೀಸನ್ಸು ತುಂಬಾ ಇರತ್ತೆ. ಹದ್ದು ರೀ, ಹದ್ದು ನಮ್ಮೂರಲ್ಲಿ ಅಮ್ಮ ಮನೆ ಕಡೆ ಅಂತೂ ನಾನು ಇನ್ನೂವರೆಗೂ ಹದ್ದನ್ನ ನೋಡಿದ್ದೇ ಇಲ್ಲ.
ಹ್ಮ್.
ಇಲ್ಲಿ ಮದ್ವೆ ಆಗಿ ಬಂದಿದ್ಮೇಲೆ ನಾನು ನೋಡಿದ್ದು ಹದ್ದು. ಆ ಕಡೆ ತುಂಬಾ ಕಡಿಮೆನಾ ಅಥವಾ ಆ ಕಡೆ ಇಲ್ವೇ ಇಲ್ಲನಾ?
ನಿಮ್ಮ ಕಡೆ ಫುಲ್ ಗಿಡನೇ ರಾಶಿ ಅಲ್ಲ, ಅದಕ್ಕೆ ಕಾಣೋದಿಲ್ಲ, ಅದು ಮೇಲೆ ಇರ್ತದೆ.
ಹಾ, ಆದ್ರ ಕೆಳಗಡೆ ಎಲ್ಲ ಬರೋದಿಲ್ಲ. ಇಲ್ಲಿ ಹಂಗಲ್ಲ, ಕೆಳಗಡೆ ಎಲ್ಲ ಬರ್ತದಲ್ಲ ರೀ.
ನಿಮ್ಮ ಸೈಡ್ ಮಂಗ ರಾಶಿ ಅಲ್ಲ, ಅದಕ್ಕೆ ಕೆಳಗೆ ಬರೋದಿಲ್ಲ.
ಹಾ, ಮಂಗರಾಶಿ ನಮ್ದು. ಮಂಗ ಹೆದರ್ತದ.
ಹ್ಮ್.
ಹೌದಾ? ಇದು ಬಂದು ನಾನು ಖುಷಿ ಸೆಲೆಕ್ಷನ್ ಅಲ್ಲಿ ತಗೊಂಡಂತಹ ಒಂದು ಡ್ರೆಸ್ಸು. ತುಂಬಾ ತಿಂಗಳುಗಳೇ ಆಗಿತ್ತು, ಅಲ್ಟ್ರೇಷನ್ ಮಾಡ್ಕೊಂಡಿರ್ಲಿಲ್ಲ. ನನ್ಗೆ ಯಾವ ಡ್ರೆಸ್ ತಗೊಂಡ್ರು ಅಲ್ಟ್ರೇಷನ್ ಮಾಡ್ಕೊಳ್ಬೇಕು. ಅಲ್ಟ್ರೇಷನ್ ಮಾಡ್ಕೊಂಡು ಇವತ್ತು ಹಾಕೊಂಡಿದ್ದೀನಿ ಕುರ್ತಾನ. ತುಂಬಾ ಚೆನ್ನಾಗಿದೆ, ಕಾಟನ್ ಕುರ್ತಾ, ನಯಾರ ಕಟ್ ಕುರ್ತಾ ಇದು ಬಂದು.
ನನ್ಗೆ ಕಾರಲ್ಲಿ ಎಲ್ಲಾದ್ರೂ ಹೊರಗಡೆ ಹೋಗುವಾಗ ಸಾಂಗ್ಸ್ ಎಲ್ಲ ಕೇಳ್ತಾ ಹೋಗೋದಂತಂದ್ರೆ ತುಂಬಾ ಇಷ್ಟ. ಹಾಗೇನೆ ಬ್ಯಾಕ್ ಗ್ರೌಂಡ್ ವಾಯ್ಸ್ ಹಾಕೋಣ, ಸಾಂಗ್ಸ್ ಕೇಳ್ತಾ ಹೋಗೋಣ ಅಂತ ಪ್ಲೇ ಮಾಡಿದ್ರೆ ಪ್ಲೇನೇ ಆಗ್ಲಿಲ್ಲ. ಕಾರ್ಡ್ ರೀಡರ್ ವರ್ಕ್ ಆಗ್ತಾ ಇರ್ಲಿಲ್ಲ. ನಾವಿವಾಗ ಕುದ್ಬೈಲ್ ರೂಟ್ ಅಲ್ಲಿ ಇದೀವಿ. ಹಳದಿಪುರಿಂದ ಒಳಗಡೆ ಆಗತ್ತೆ. ತುಂಬಾ ಚೆನ್ನಾಗಿದೆ ಇಲ್ಲಿನ ವಾತಾವರಣ. ನಾನು ಬರ್ತಾ ಇರೋದು ಇದೇ ಮೊದಲನೇ ಬಾರಿಗೆ. ಇಲ್ಲಿ ಗದ್ದೆ ಎಲ್ಲ ಬೆಳೀತಾರೆ. ಏನೋ ಒಂಥರ ಹಳ್ಳಿಯ ವಾತಾವರಣ ಅಂತ ಅನ್ಸ್ತಾ ಇತ್ತು. ತುಂಬಾ ಚಂದ ಇತ್ತು ಇಲ್ಲಿನ ವಾತಾವರಣ ಮಾತ್ರ. ಹಾಗೇನೆ ನಾವಿವತ್ತು ಹೊರಟಿರೋದು ಹೋಮ್ ಸ್ಟೇ ವಿಡಿಯೋ ಮಾಡೋದಕ್ಕಾಗಿತ್ತು. ಈಗಾಗ್ಲೇ ನಾನು ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂತಂದ್ರೆ ಖಂಡಿತ ಒಮ್ಮೆ ವಿಡಿಯೋನ ಚೆಕ್ ಮಾಡಿ.
ವಿಡಿಯೋ ಕೆಲಸ ಮುಗಿಸಿದ್ದಾಯ್ತು. ಏನು ಬಿಸಿಲು ಅಂತೀರಿ, ಸಿಕ್ಕಾಪಟ್ಟೆ ಬಿಸಿಲು ಇಲ್ಲಂತೂ. ಇಲ್ಲಿ ಅಂತಲ್ಲ, ಇಷ್ಟೊತ್ತಿಗೆ ಸಾಮಾನ್ಯವಾಗಿ ಎಲ್ಲ ಕಡೆ ಬಿಸಿಲೇನೆ.
ಎಲ್ಲ ಕಡೆಗೂ.
ಅದರಲ್ಲೂ ನಮ್ಮ ಹೊನ್ನಾವರದಲ್ಲಿ ವಿಪರೀತ ಬಿಸಿಲು.
ಹ್ಞೂ
ಈ ಹೊರಗಡೆಯಿಂದೆಲ್ಲ ಬರ್ತಾರಲ್ವ ರೀ, ಹೋಗ್ಬಿಟ್ಟು ಹೇಳ್ತರು ನಿಮ್ಮ ಕಡೆ ಏನು ಬಿಸಿಲು ವಿದ್ಯಾ, ಸಿಕ್ಕಾಪಟ್ಟೆ ಬಿಸಿಲು ನಮ್ಮ ಕಡೆ.
ಹ್ಞೂ ಹ್ಞೂ.
ಇವಾಗ ಕುಮಟಾ ಕಡೆ ಹೋಗಿ ಗಾಡಿಗೆ ಗ್ಯಾಸ್ ಹಾಕ್ಸ್ಕೊಂಡು ಅಲ್ಲಿಂದ ಸೀದಾ ಮನೆಗೆ ಹೋಗ್ಬೇಕು. ಕುಮಟಾ ಅಂತಂದ್ರೆ ಅಳವೆ ಕೋಡಿನಲ್ಲಿ ಗ್ಯಾಸ್ ಹಾಕ್ಸೋದು ಗಾಡಿಗೆ. ಅದಕ್ಕಿಂತ ಮುಂಚೆ ಎಲ್ಲಾದರೂ ಎಳ್ನೀರು ಸಿಕ್ಕಿದ್ರೆ ಒಂದು ಎಳ್ನೀರು ಕುಡಿಬೇಕು ಅಂತ. ಐಸ್ ಕ್ರೀಮ್ ಬೇಡ ಇವತ್ತು, ಐಸ್ ಕ್ರೀಮ್ ಬದಲಿಗೆ ಎಳ್ನೀರು.
ವಿಡಿಯೋ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ನಾನಿವತ್ತು ವಿಡಿಯೋ ಅಪ್ಲೋಡ್ ಮಾಡಿದಾಗ ತುಂಬಾ ಜನ ಹೇಳ್ತಾ ಇದ್ರು ಪ್ರಮೋಷನ್ ಅಂತ. ನಾನು ಯಾವುದೇ ರೀತಿ ದುಡ್ಡನ್ನ ತಗೊಂಡು ಪ್ರಮೋಷನ್ ಮಾಡಿದ್ದಲ್ಲ. ಇದೊಂದನ್ನ ಕ್ಲಿಯರ್ ಮಾಡ್ಬೇಕಾಗಿತ್ತು. ಯಾವ್ದಾದ್ರು ಒಂದು ವಿಡಿಯೋಗೆ ದುಡ್ಡು ತಗೊಂಡು ಪ್ರಮೋಷನ್ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ ಅಲ್ವಾ? ಯಾಕೆಂತಂದ್ರೆ ಒಂದು ವಿಡಿಯೋದ ಹಿಂದೆ ನಾವು ಅಷ್ಟೇ ಎಫರ್ಟ್ ಅನ್ನ ಹಾಕಿರ್ತೀವಿ. ಒಂದು ವಿಡಿಯೋ ಮಾಡಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡುವಷ್ಟರಲ್ಲಿ ನಮ್ದು ಒಂದ್ ದಿನನೇ ಹೋಗಿರತ್ತಲ್ವಾ? ವ್ಯೂವರ್ಸ್ ಒಬ್ರು ನನ್ಗೆ ಇದೇ ಮಾತನ್ನ ಹೇಳ್ತಾ ಇದ್ರು ಲಾಸ್ಟ್ ಟೈಮ್ ನಾನು ಖುಷಿ ಸೆಲೆಕ್ಷನ್ ಅಲ್ಲಿ ವಿಡಿಯೋ ಮಾಡಿದಾಗ, ಪ್ರಮೋಷನ್ ಮಾಡಿ ಇನ್ ಕೇಸ್ ನಿಮ್ಗೆ ದುಡ್ಡು ಕೊಟ್ರು ತಪ್ಪೇನಿಲ್ಲ ಅಲ್ವಾ ವಿದ್ಯಾ, ನೀವು ಮಾಡ್ತಾ ಇರುವಂತಹ ಕೆಲ್ಸ ಅದು ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾನು ಇದು ಒಂದನ್ನ ಮೆನ್ಷನ್ ಮಾಡಿದೆ ಇಲ್ಲಿ. ಇನ್ನ ನಾವು ಅಳವೆಕೋಡಿ ಹತ್ರ ಇದೀವಿ, ಗ್ಯಾಸ್ ಬಂಕ್ ಹತ್ರ ಇದೀವಿ. ಗಾಡಿಗೆ ಗ್ಯಾಸ್ ಹಾಕ್ಸ್ಕೊಳ್ಳೋಣ ಅಂತ ಬಂದ್ವಿ. ಹಾಗೆ ಗಾಡಿಗೆ ಇಲ್ಲಿ ಗ್ಯಾಸ್ ಹಾಕ್ಸ್ಕೊಂಡು ಅಲ್ಲಿಂದ ಸೀದಾ ಹೊರಟ್ವಿ. ಹಾಗೆ ದಾರಿನಲ್ಲಿ ಎಲ್ಲಾದ್ರೂ ಎಳ್ನೀರ್ ಸಿಗತ್ತಾ ಅಂತ ನೋಡ್ತಾನೆ ಬಂದ್ವಿ. ಅಂತೂ ಇಂತೂ ಒಂದು ಚಿಕ್ಕ ಅಂಗಡಿನಲ್ಲಿ ಎಳ್ನೀರ್ ಇಟ್ಕೊಂಡಿದ್ರು. ಗಾಡಿನ ಅಲ್ಲೇ ನಿಲ್ಸ್ಬಿಟ್ಟು ಬಂದು ಇವಾಗ ಕುಡಿತಾ ಇದೀವಿ. ತುಂಬಾ ಬಿಸಿಲು, ಬಾಯಾರಿಕೆ ಬೇರೆ ಆಗ್ತಾ ಇತ್ತು. ಎಳ್ನೀರ್ ಕುಡ್ದಿದ್ದಾಯ್ತು, ಆದ್ರೆ ಅದ್ರ ಒಳಗಡೆ ಗಂಜಿ ಏನು ಇರ್ಲಿಲ್ಲ, ಹಾಗೆ ಎಸ್ದು ಬಿಟ್ಟು ಬಂದಿದ್ದಾಯ್ತು. ಇವಾಗ ಸೀದಾ ಮನೆಗೇನೆ, ಎಲ್ಲೂ ಕೂಡ ಸ್ಟಾಪ್ ಇಲ್ಲ. ರಸ್ತೆ ಅಕ್ಕಪಕ್ಕ ಎಲ್ಲ ಎಷ್ಟು ಗಲೀಜ್ ಮಾಡಿ ಇರ್ತಾರೆ ಅಂತಂದ್ರೆ ಹಾಕುವಂತಹ ಬಟ್ಟೆ ಎಲ್ಲ ಎಸ್ದಿರ್ತಾರೆ. ಬೇಡ ಅಂತ ಅನ್ಸಿದ್ರೆ ಮನೆಯಲ್ಲೇ ಒಂದ್ ಕಡೆ ಇಟ್ಟು, ಇಲ್ಲ ಅಂತಂದ್ರೆ ಕಸ್ತ್ ಗಾಡಿಗೆಲ್ಲ ಕೊಡ್ಬಹುದಲ್ವಾ?
ಎಳೆದಲ್ಲ, ಸ್ವಲ್ಪ ಬೆಳೆದಾಗಿದ್ರೆ ಗಂಜಿ ಸಿಗ್ತಿತ್ತು.
ಎಳೆದಂತ ಹಾಂ, ಗಂಜಿ ಸಿಗಬೇಕಾಗಿತ್ತು ನಂಗೆ. ಎಳ್ನೀರು ಕುಡಿದ್ರ ನಂತರ ಗಂಜಿ ತಿನ್ಬೇಕು.
ಹ್ಞೂ.
ಎಳ್ನೀರು ಕುಡಿದು
ಎಳ್ನೀರು ಸಿಕ್ಕದೆ ದೊಡ್ಡದು ಈ ರೂಟಲ್ಲಿ.
ಹೊಟ್ಟೆ ತಂಪು ಮಾಡ್ಕೊಂಡಿದ್ದೆ ಅಲ್ಲ.
ಹಾಂ ಹಾಂ
ಹಾಂ, ಇವತ್ತು ಫುಲ್ಲು ಡಿಸೈಡ್ ಆಗಿದ್ದೆ ಐಸ್ ಕ್ರೀಮ್ ಎಲ್ಲ ತಿನ್ನಬಾರ್ದು, ಎಳ್ನೀರು ಕುಡಿಬೇಕು ಅಂತ. ಆಸೆ ಇಲ್ಲ ಅಂತಲ್ಲ ಐಸ್ ಕ್ರೀಮ್ ಮೇಲೆ.
ಹಾಂ. ಆದರೆ ಎಳ್ನೀರು ಜೀವಕ್ಕೆ ಬೆಸ್ಟು. ಐಸ್ ಕ್ರೀಮು ಮತ್ತು ಎಳ್ನೀರು ಹೋಲಿಸಿದ್ರೆ ಎಳ್ನೀರು ಬೆಸ್ಟು.
ಹಾಂ, ಅದಕ್ಕೇನೆ
ಹ್ಞೂ.
ಇವಾಗ ಸೀದಾ ಮನೆಗೆ ಹೋಗ್ಬಿಟ್ಟು ಅಡುಗೆ ಮಾಡ್ಬೇಕು ನಾನು. ಗಂಟೆ 12:10, 12:30ಗೆ ಹೋಗಿ ತಲುಪಿದ್ರು ಎಂತ
ಇಲ್ಲೂ ಇತ್ತಲ್ಲ.
12:30ಗೆ ಹೋಗಿ ತಲುಪಿದ್ರು 1:30 ಅಷ್ಟರಲ್ಲಿ ನಾನು ಅಡುಗೆ ಕೆಲಸ ಮುಗಿಸ್ತೀನಿ. ಊಟ ಮುಗಿಸಿ ಮಧ್ಯಾಹ್ನ ಒಂದು ಕಡೆ ಹೋಗೋ ಪ್ಲ್ಯಾನ್ ಇದೆ. ಇನ್ನು 50-50ನಲ್ಲಿದೆ.
ಅಲ್ವಾ?
ಹ್ಞೂ.
ಇನ್ನ ಡಿಸೈಡ್ ಆಗ್ಲಿಲ್ಲ, ನೋಡ್ಬೇಕು ಏನ್ ಮಾಡೋದು ಅಂತ.
ಮನೆಗೆ ಬಂದು ನಾನಿಲ್ಲಿ ಅಡ್ಗೆ ಕೆಲ್ಸನ ಶುರು ಮಾಡ್ಕೊಂಡಿದ್ದೀನಿ. ಒಂದ್ ಕಡೆ ಅನ್ನ ಮಾಡೋದಕ್ಕೆ ಇಟ್ಟಿದ್ದೆ, ಇನ್ನ ಒಂದ್ ಕಡೆ ಅಳಸಂಡೆ ಕಾಳು ಸಾಂಬಾರ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಮಸಾಲೆ ಎಲ್ಲ ರುಬ್ಬಿದ್ದಾಗಿತ್ತು, ಹಾಗೆ ಮಸಾಲೆ ಕೂಡ ಹಾಕಿದ್ದೀನಿ. ಅಳಸಂಡೆ ಕಾಳು ಸಾರು ಕೂಡ ರೆಡಿ ಆಯ್ತು. ಇವಾಗ ಕೊನೆಯಲ್ಲಿ ಒಂದು ಒಗ್ಗರಣೆ ಮಾಡ್ಕೊಳ್ಬೇಕು. ನಾನು ಈ ಕುರ್ತಾನ ಮೀಶೋನಲ್ಲಿ ತಗೊಂಡಿದ್ದೆ, ಅಲ್ಟ್ರೇಷನ್ ಮಾಡಿಸ್ಕೊಂಡಿದ್ದೆ, ಆದ್ರೂನು ಕೂಡ ತುಂಬಾ ಲೂಸ ಇದೆ. ತುಂಬಾ ಲೂಸ ಲೂಸ ಇದೆ ಅಂತ ಇನ್ನೊಮ್ಮೆ ಡ್ರೆಸ್ ಚೇಂಜ್ ಮಾಡಿದ್ದು ಆಯ್ತು. ತುಂಬಾ ಶಾರ್ಟ್ ಇದೆ ಆ ಕುರ್ತಾ, ಎಂ ಸೈಜ್ ಅಲ್ಲಿ ತಗೊಂಡಿದ್ದೆ, ಆದ್ರೂನು ಕೂಡ ತುಂಬಾ ಶಾರ್ಟ್ ಬಂದ್ಬಿಟ್ಟಿದೆ. ನಾನು ನೋಡೇ ಇಲ್ಲ. ವಾಶ್ ಎಲ್ಲ ಮಾಡಿದ ನಂತರ ಒಂದಿನ ಹಾಕೊಳ್ಬೇಕು ಅಂತ ನೋಡಿದಾಗ ಕುರ್ತಾ ತುಂಬಾ ಶಾರ್ಟ್ ಇದೆ. ಹಾಗೆ ಸಂಜೆ ನಾನು ದೇವ್ರಿಗೆ ದೀಪ ಹಚ್ಚುವ ಅಂತ ಬಂದೆ. ಎಣ್ಣೆ ಖಾಲಿ ಆಗಿತ್ತು ಬಾಟಲ್ ಅಲ್ಲಿ, ಎಣ್ಣೆ ಎಲ್ಲ ಹಾಕೊಂಡ್ ಬಂದು ಇವಾಗ ಸಂಜೆ ದೇವರಿಗೆ ದೀಪ ಹಚ್ತಾ ಇದ್ದೀನಿ. ಸಂಜೆ ಆಗ್ತಾ ಇದ್ದ ಹಾಗ್ಲೇ ಒಮ್ಮೆ ಕೈಕಾಲು ತೊಳೆದು ದೇವರಿಗೆ ದೀಪ ಹಚ್ಚುವಂತಹ ರೂಢಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ಕಿಚನ್ಗೆ ಬಂದೆ, ರಾತ್ರಿ ಚಪಾತಿ ಮಾಡ್ಕೊಳ್ಬೇಕು ಅಂತ. ಸ್ವಲ್ಪ ಇವಾಗ್ಲೇನೆ ಚಪಾತಿ ಹಿಟ್ಟನ್ನ ಕಲಸಿಟ್ರೆ ಚಪಾತಿ ಸ್ವಲ್ಪ ಸಾಫ್ಟ್ ಆಗ್ತದೆ ಅಂತ. ನಾನು ಯಾವಾಗ್ಲೂ ಚಪಾತಿಗೆ ಸ್ವಲ್ಪ ಸಕ್ಕರೆ ಹಾಕ್ತೀನಿ, ಜಾಸ್ತಿ ಅಂತ ಅಲ್ಲ, 1 ಸ್ಪೂನು ಇಲ್ಲ ಅಂತಂದ್ರೆ 2 ಸ್ಪೂನು. ಮುಂಚೆಯಿಂದನೂ ಅಭ್ಯಾಸ. ಆಯಿ ಯಾವಾಗ್ಲೂನು ಚಪಾತಿ ಹಿಟ್ಟು ಕಲಸುವಾಗ ಸ್ವಲ್ಪ ಸಕ್ಕರೆ ಹಾಕ್ತಾರೆ, ನನ್ಗೂ ಕೂಡ ಅಭ್ಯಾಸ ಆಗಿದೆ ಇಲ್ಲಿಗೆ ಬಂದ್ಮೇಲೆ. ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿದ್ದಾಯ್ತು. ಹಾಗೆ ನಾನು ಹಾಲಿಗೆ ಬಂದೆ, ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ, ಹಾಗೆ ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕೋಣ ಅಂತ ಬಂದೆ. ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಸಾನು ಪಾಪು ಕೂಡ ಬರ್ತಾನೆ. ಇವತ್ತು ಬಂದಿಲ್ಲ ಇನ್ವರೆಗೂನು, ಇವಾಗ ಬರ್ತಾನೆ ನೋಡಿ. ಸಾನು ಪಾಪು ಮಾತಾಡಿದಾನೆ, ನೀವೆಲ್ಲ ಹಾಯ್ ಹೇಳಿ ಅಂತ ಹೇಳ್ತೀರಿ ಅಲ್ವಾ, ಅವ್ನ್ ಏನ್ ಉತ್ತರ ಕೊಟ್ಟಿದ್ದಾನೆ ಅಂತ ನೋಡಿ.
ಹಾಯ್ ಮಾಡೆ ಮಗ್ನೆ ಪ್ಲೀಸ್.
ನೀನು ಕಾಣಿಸ್ರಷ್ಟೇ ನಾನು ಹಾಯ್ ಮಾಡ್ತೀನಿ.
ನೀವು ಇಲ್ಲಿ ನೋಡು, ಹಿಂಗ್ ಸಿಂಬಲ್ ಹಾಕಾರೆ, ಹಿಂಗ್ ಕಣ್ಣೀರ್ ಹಾಕ್ತಿರೋದು. ಸಾನು ಹತ್ರ ಹಾಯ್ ಮಾಡ್ಸಿ ವಿದ್ಯಾ ಪ್ಲೀಸ್ ಅಂತೇಳಿ.
ಹಾ,
ಹಾಯ್ ಮಾಡು ಮಗ್ನೆ.
ಅವರು ನಮ್ಮ ಮನೆಗೆ ಬರಬೇಕು ಅಷ್ಟೇ.
ಅವರೆಲ್ಲರೂ ನಮ್ಮನೆಗೆ ಬರ್ಬೇಕೆ?
ಹಾ,
ನಮ್ಮನೆ ಜಾಗ ಸಾಕಾಗಿಲ್ಲ ಕಂದ, ಅವರೆಲ್ಲರೂ ಬಂದ್ರೆ.
ಕಡೆಗೆ ಮನೆ ಸ್ಲ್ಯಾಬ್ ಮೇಲೆ ಇಡೋಣ ಸ್ವಲ್ಪ ಮಂದಿಗೆ.
ಸ್ವಲ್ಪ ಮಂದಿಗೆ ಮ್ಯಾಲ ಸಾಕುದೆ.
ಹಾ, ಸ್ವಲ್ಪ ಕಡೆಗೆ ಸ್ವಲ್ಪ ಮಂದಿ ಕೆಳಗೆ ಹಾಕೋದು,
ಹ್ಮ್. ಹ್ಮ್.
ಕಡೆ ಸ್ವಲ್ಪ ಮಂದಿ ಟಿವಿಗೆ ಹಾಕೋದು.
ಹ್ಮ್. ಇದ್ಯಾವ ಸ್ಟೈಲ್ ಮಗ್ನೆ, ಎಲ್ಲಿಂದ ಕಲ್ತ್ಕೊ ಬಂದೆ?
ಇದೆ.
ನಿಧಾನ.
ಪಾಪು ಆಟ ಆಡ್ಕೊಂಡು ಕೆಳಗಡೆ ಹೋದ. ನಾನು ಒಂದು ಧಾರಾವಾಹಿ ನೋಡ್ದೆ, ಲಕ್ಷ್ಮೀ ನಿವಾಸ. ಹಾಗೇನೆ ಕಿಚನ್ಗೆ ಬಂದೆ ಚಪಾತಿ ಮಾಡ್ಕೊಳ್ಳೋಣ ಅಂತ. ಇವತ್ತು ಚಪಾತಿ ಜೊತೆ ಅಳಸಂಡೆ ಕಾಳು ಸಾರಿದೆ. ಬೆಳಿಗ್ಗೆನೆ ಮಾಡಿದ್ದೆ ಅಲ್ವಾ, ಸಾರಿ ಮಧ್ಯಾಹ್ನ ಮಾಡಿದ್ದು. ಇವಾಗ ಚಪಾತಿ ಎಲ್ಲ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಲಟ್ಟಿಸ್ಬಿಟ್ಟು ಎಣ್ಣೆಲ್ಲ ಹಾಕ್ಬಿಟ್ಟು ಇನ್ನೊಮ್ಮೆ ಫೋಲ್ಡ್ ಮಾಡಿ ಹಾಗೇನೆ ಚಪಾತಿ ಕೂಡ ಲಟ್ಸ್ಕೊಂಡಿದ್ದಾಯ್ತು. ಇವಾಗ ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಲೇಟ್ ಬರ್ತೀನಿ ಕಿಚನ್ಗೆ, 8:30 8:45 ಸುಮಾರು ಬರ್ತೀನಿ ಚಪಾತಿ ಮಾಡೋ ದಿನ. ಯಾಕೆಂತಂದ್ರೆ ಇವ್ರು ಊಟಕ್ಕೆ ಲೇಟ್ ಬರ್ತಾರಲ್ವಾ, ಬಿಸಿ ಎಲ್ಲ ಆರೋಗಿರತ್ತೆ ಅನ್ನೋಗೋಸ್ಕರ ಸ್ವಲ್ಪ ಲೇಟ್ ಆಗಿ ಬರ್ತೀನಿ. ಎಲ್ಲ ಚಪಾತಿನೂ ಕೂಡ ಬೇಯಿಸಿಟ್ಕೊಂಡೆ. ಹಾಗೇನೆ ಫ್ರಿಜ್ಜಲ್ಲಿ ಬೆಳಿಗ್ಗೆ ತಗೊಂಡಂತಹ ಹಾಲು ಕೂಡ ಇತ್ತು. ಒಂದ್ ಪ್ಯಾಕೆಟ್ ಅನ್ನ ಕಾಯಿಸ್ದೆ, ಇನ್ನ ಒಂದ್ ಪ್ಯಾಕೆಟ್ ಅನ್ನ ಹಾಗೆ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೀನಿ. ಪ್ರತಿದಿನ ಚಿಲ್ಲರೆ ಹುಡುಕ್ಬೇಕು, ಹಾಗಾಗಿ ಕೆಲವೊಂದಿನ 2 ಪ್ಯಾಕೆಟ್ ತಗೊಂಡು ಫ್ರಿಡ್ಜ್ ಅಲ್ಲಿ ಇಡ್ತೀನಿ. ಒಂದ್ ಪ್ಯಾಕೆಟಿಗೆ 24 ರೂಪಾಯಿ ಅಲ್ವಾ, 50 ರೂಪಾಯಿ ಕೊಟ್ರೆ 2 ಪ್ಯಾಕೆಟ್ ಕೊಡ್ತಾರೆ. ಇನ್ನ ಒಂದಿನ ಯಾವತ್ತಾದ್ರೂ ಒಂದೇ ತಗೊಳ್ತೀನಿ, ಅಂದ್ರೆ 22 ರೂಪಾಯಿ ಕೊಡ್ತೀನಿ. ಚೇಂಜ್ ಸಿಗೋದಿಲ್ಲ ಹಾಗಾಗಿ. ಅಷ್ಟ್ರಲ್ಲಿ ನಮ್ಮ ಮನೆಯವರು ಕೂಡ ಬಂದ್ರು. ಸಾನು ಪಾಪು ಜ್ಯೂಸ್ ತರೋದಕ್ಕೆ ಹೇಳಿದ್ನಂತೆ. ಅವ್ರ ಚಿಕ್ಕಪ್ಪಂಗೆ ಕ್ಲಾಸ್ ತಗೊಂಡಿದ್ದ ಕೆಳಗಡೆ ಏನೋ ಸೌಂಡ್ ಬರ್ತಾ ಇದೆ ಅಲ್ಲ ಅಂತ ನಾನು ಹೊರಗಡೆ ಹೋದೆ. ನೋಡಿದ್ರೆ ನಮ್ಮ ಮನೆಯವ್ರು ಬಂದಿದ್ರು. ಪಾಪು ಕೇಳ್ತಾ ಇದ್ದ ಯಾಕೆ ಜ್ಯೂಸ್ ತಂದಿಲ್ಲ ಅಂತ. ನಾಳೆ ತಂದು ಕೊಡ್ತೀನಿ ಮಗ್ನೆ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಬಂದಿದ್ದಾರೆ. ರಾತ್ರಿ ಸುಮಾರು 9:30 ಆಗಿತ್ತು. ಇನ್ನ ನಾನು ಇವತ್ತಿನ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.